ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಚಂದ್ರಶೇಖರ್ ಸರ್ಜಾ, ನಿಮ್ಮ life style physician. Pain killers ಬಗ್ಗೆ ನಾವು ಇವತ್ತು ಮಾತಾಡೋಣ. ನೋಡಿ, ಸಾಧಾರಣವಾಗಿ ಪ್ರತಿಯೊಬ್ಬನ ಮನುಷ್ಯನಿಗೂ ಒಂದು ಆಸೆ ಏನಿರಂದ್ರೆ ನೋವು ರಹಿತವಾದಂತ ಒಂದು ಜೀವನ. ಏನೇ ಸಣ್ಣದಾಗೆ ನೋವು ಬರ್ಲಿ, ಬರ್ತಾ ಇರ್ತದೆ. ದೇಹ ಅಂದ್ಮೇಲೆ, ಮನುಷ್ಯ ಅಂದ್ಮೇಲೆ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಮಗೆ ನೋವುಗಳು ಬರೋದು ಸಹಜ. ಆದ್ರೆ ಏನಾಗ್ತದೆ, ತುಂಬಾ ದೀರ್ಘವಾದ ಕ್ರೋನಿಕ್ ನೋವುಗಳಿಗೆ ನಾವು ಪೇನ್ ಕಿಲ್ಲರ್ಗಳ ಮೊರೆ ಹೋಗೋದನ್ನ ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ವಿ, ಆಯ್ತಾ? ಈ Pain Killer ಜಾಸ್ತಿ ತಗೊಂಡ್ರೆ ಯಾವ ರೀತಿಯ ತೊಂದರೆಗಳು ನಮ್ಮ ದೇಹಕ್ಕೆ ಆಗುತ್ತೆ ಮತ್ತು ನ್ಯಾಚುರಲ್ ಆಗಿ ನಾವ್ ಏನ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಸ್ಟೋರಿ ನಾನು ನಿಮ್ ಜೊತೆ ನಾನು ಶೇರ್ ಮಾಡಕ್ಕಂತ ಹೋಗ್ತಾ ಇದ್ದೀನಿ. ಇದು ಈ ರಾಮಾಯಣದಲ್ಲಿರುವಂತ ಜಟಾಯುವಿನ ಬಗ್ಗೆ ಎಲ್ಲ ಕೇಳಿರ್ಬೋದು. ಜಟಾಯು ಅಂತ ಒಂದು ವಲ್ಚರ್, ಒಂದು ರಣಹದ್ದು. ಆ ಟೈಮ್ನಲ್ಲಿ ಸೀತನ ಫಸ್ಟ್ ಕಾಪಾಡಕ್ ಹೋಗಿದ್ದೆ ಈ ಜಟಾಯು. ಈ ರಾವಣ ಈ ಜಟಾಯುನ ರೆಕ್ಕೆ ಪಕ್ಕ ಕಲ್ಬಿಟ್ಟು ಅದನ್ನ ಸಾಯಿಸ್ಬಿಟ್ಟು. ಅದೇ ರೀತಿಯ ಒಂದು ಮಾಡರ್ನ್ ರಾವಣದ ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೇನೆ. ಈ ಮಾಡರ್ನ್ ರಾವಣ ಯಾವುದು ಅಂತ ಹೇಳಿದ್ರೆ, ಈ ರಣಹದ್ದುಗಳಿಗೆ ಈ ಒಂದು Pain Killer ಅಥವಾ ಈ ಡೈಕ್ಲೋಫೆನಾಕ್ ಅಂತ ಒಂದು ಏನು Pain Killer ನಾವು ನಾರ್ಮಲಿ ತಗೊಳ್ತೀವೋ ಅದೇ Pain Killer ಇಂದ ಈ ವಲ್ಚರ್ಸ್ ಅಥವಾ ಈ ರಣಹದ್ದುಗಳ ಸಂತತಿನೇ ನಾಶ ಆಗೋಗ್ಬಿಡ್ತು. ಸಾವಿರದ ಒಂಬೈನೂರ ತೊಂಬತ್ತರಷ್ಟರಲ್ಲಿ ನಮ್ಮ ದೇಶದಲ್ಲಿ ನಲವತ್ತರಿಂದ ಐವತ್ತು ಲಕ್ಷದಷ್ಟು ಜನಸಂಖ್ಯೆ ಇದ್ದ ಒಂದು ಸೆನ್ಸಸ್ ಪ್ರಕಾರ ಈ ರಣಹದ್ದುಗಳು ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇವಲ ಐನೂರರಿಂದ ಸಾವಿರ ರಣಹದ್ದುಗಳು ಕೂಡ ನಮ್ಮ ದೇಶದಲ್ಲಿ ಇಲ್ಲ. ಇದು ತುಂಬಾ ಆಶ್ಚರ್ಯ ಪಡುವಂತ ವಿಷಯ ಆಕ್ಚುಲಿ. ಇದಕ್ಕೂ ಈ ಡೈಕ್ಲೋಫಿನಾಕಿಗೂ ಏನ್ ಸಂಬಂಧ ಅನ್ನೋ ಕ್ವಶನ್ ಸಾಧಾರಣವಾಗಿ ನಿಮ್ಮಲ್ಲೆಲ್ಲ ಮೂಡುತ್ತೆ. ಯಾವುದೇ ಡೌಟ್ ಇದ್ದಲ್ಲಿ ನೀವು ಯಾವುದೇ ಟೈಮ್ ಟೈಮ್ ಸಿಕ್ಕಿದಾಗ ಒಂದ್ಸಲ ಗೂಗಲ್ ಮಾಡಿ ನೋಡಿ, ಇಂಡಿಯನ್ ವಲ್ಚರ್ ಕ್ರೈಸಿಸ್ ಅಂತ ಮಾಡಿದಾಗ ಒಂದು ಗೊತ್ತಾಗುತ್ತೆ. ನೋಡಿ ವೀಕ್ಷಕರೇ, ಈ ಫಾರ್ಸಿಗಳು ಅಂತ ಹೇಳ್ತಾರೆ ಗೊತ್ತಾ ನಿಮಗೆ? ಈ ಬೋಮನ್ ಇರಾನಿ ಇರ್ಬೋದು, ಸ್ಮೃತಿ ಇರಾನಿ ಇರ್ಬೋದು, ಇವರೆಲ್ಲ ಇದಾರಲ್ಲ, ಇವರೆಲ್ಲ ಫಾರ್ಸಿಗಳು ಅಂದ್ರೆ ನಮ್ಮ ದೇಶದಲ್ಲಿ ಇದ್ದವ್ರು, ಈ ಬಾಂಬೆ ಕಡೆ ಎಲ್ಲ ಜಾಸ್ತಿ ಇದ್ದಾರೆ ಇವರೆಲ್ಲ. ಇವ್ರದ್ದೊಂದು ಇದೇನಂತ ಹೇಳಿದ್ರೆ, ಇವರು ಹೆಣನ ಸತ್ತ ಮೇಲೆ ಅವ್ರು ಸುಡ್ತಾ ಇರ್ಲಿಲ್ಲ, ಅಥವಾ ಅವ್ರು ಅದನ್ನ ಕ್ರೆಮೇಟ್ ಮಾಡ್ತಿರ್ಲಿಲ್ಲ, ಅಥವಾ ಹೂಣ್ತಾ ಇರ್ಲಿಲ್ಲ. ಅವ್ರನ್ನ ತಗೊಂಡ್ಬಿಟ್ಟು ಒಂದ್ ಕಡೆ ಮೇಲ್ಗಡೆ ಅಟ್ಟದ ಮೇಲೆ ಇಡೋರು, ಅಥವಾ ಒಂದು ಟವರ್ ಅಂತ ಇರೋದು ಅಲ್ಲಿ ಇಟ್ಬಿಡೋರು. ಈ ಹರಣ ಹದ್ದುಗಳು ಅಥವಾ ಬೇರೆ ಪಕ್ಷಿಗಳು ಬಂದ್ಬಿಟ್ಟು ಈ ಅವರ ಒಂದು ಡೆಡ್ ಬಾಡಿ ತಿನ್ಕೊಂಡು ಹೋಗ್ಬಿಡೋದು, ನಾಶ ಮಾಡೋದು, ಅದು ಅವ್ರ ಸಂಸ್ಕೃತಿ. ಆದ್ರೆ ಸಾವಿರಾರು ವರ್ಷಗಳಿಂದ ನಡೆದುಕೊಂಡ ಬಂದ ಸಂಸ್ಕೃತಿನ ಅವರು ಸುಮಾರು ಒಂದು ಇಪ್ಪತ್ತು ವರ್ಷದ ಕೆಳಗಡೆಯಿಂದಾನೇ ಅವ್ರು ನಿಲ್ಸಕ್ ಸ್ಟಾರ್ಟ್ ಮಾಡ್ಬಿಟ್ರು. Because ವಲ್ಚರ್ಗಳೇ ಇಲ್ಲ. ಅವರಿಗೆ ಕ್ರಮೇಷನ್ ಮಾಡೋ ಬದಲು ಎಲೆಕ್ಟ್ರಿಕಲ್ ಎಲೆಕ್ಟ್ರಿಕ್ಯೂಷನ್ ಮಾಡ್ಬಿಟ್ಟು ಅದನ್ನ ಬಂದ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಸುಮಾರು ಈ ಡೆಡ್ ಅನಿಮಲ್ಸ್ ಮುಂಚೆ ಎಲ್ಲ ಈ ವಲ್ಚರ್ಗಳು ತಿಂದು ಹೋಗುವು, ಆದ್ರೆ ಇದು ಈ ಡೆಡ್ ಅನಿಮಲ್ಸ್ ತುಂಬಾ ಹಂಗೆ ಉಳಿದ್ಬಿಟ್ಟು ವೇಸ್ಟ್ ಗಳೆಲ್ಲ ಇವಾಗ ನದಿಗೆ ಬಿಸಾಕಂತದ್ದು, ಇದು ಕೆಲಸಗಳನ್ನ ಜಾಸ್ತಿ ಮಾಡ್ತಾ ನದಿಗಳು ಕೂಡ ಪೊಲ್ಯೂಷನ್ ಆಗ್ತದೆ. ಅಂದ್ರೆ ನಮ್ಮ ಒಂದು ಎಕೋ ಸಿಸ್ಟಮೇ ಹಾಳಾಗ್ತಿದೆ. ಇಷ್ಟೊಂದು ಯಾಕೋ ಹೇಳ್ತಾ ಇದ್ರಲ್ಲ ಇವರು, ನೀವು ಡೈಕ್ಲೋಫಿನಾಕ್ ಬಗ್ಗೆ ಮಾತಾಡ್ತೀರಾ, ಇದು ವಲ್ಚರ್ ಬಗ್ಗೆ ಜಾಸ್ತಿ ಕಥೆ ಹೇಳ್ತೀರಾ ಅಂದ್ರೆ, ಇದಕ್ಕೆ ಒಂದು ಸೈನ್ಟಿಫಿಕ್ ರಿಸರ್ಚ್ ಮಾಡಿದ್ರು ಎರಡ್ ಸಾವಿರದ ಮೂರರಲ್ಲಿ. ಇಷ್ಟೊಂದು ಯಾಕೆ ಸಡನ್ ಆಗಿ ತೊಂಬತ್ತರಿಂದ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಮೂರರ ಈಚೆಗೆ ಕೇವಲ ಹತ್ತರಿಂದ ಹದಿಮೂರು ವರ್ಷದಲ್ಲಿ ಇಷ್ಟೊಂದು ನಾಶ ಆಯಿತು ವಲ್ಚರ್ಸ್ ನೋಡಿದಾಗ ಒಂದು ಸೈಂಟಿಫಿಕ್ ರಿಸರ್ಚ್ ಪ್ರೂವ್ ಆಗಿದ್ದು, ಇದು ಈ ವಲ್ಚರ್ಗಳು ಅವರ ದೇಹದಲ್ಲಿ ತುಂಬಾ ಅತಿ ಹೆಚ್ಚು ಡೈಕ್ಲೋಫಿನಾಕ್ ಅಂಶ ಇರೋದು ಕಂಡು ಬಂತು. ಅಂತ ಹೇಳಿದ್ರೆ ಈ ಪಶುಗಳಿಗೆ ಅಂದ್ರೆ ಈ ಕ್ಯಾಟಲ್ಗಳಿಗೆ ಫಾರ್ಮರ್ಸ್ಗಳು ಏನ್ ಮಾಡ್ತಾ ಇದ್ರು ಅಂದ್ರೆ ಡೈಕ್ಲೋಫಿನಾಕ್ ಇಂಜೆಕ್ಷನ್ ಲಾಸ್ಟ್ ಸ್ಟೇಜಸ್ ಅಲ್ಲಿ ಕೊಡ್ತಾ ಬಂದ್ರು. ಅಂದ್ರೆ ಈ ಸಾಯಟಮಿಗೆ ನೋಡಿ, ಸಾಧಾರಣವಾಗಿ ಜ್ವರ ಬಂತು, ಅದ್ ಬಂತು, ಇದು ಬಂತು ಅಂದ್ರೆ ಡೈಕ್ಲೋಫಿನಾಕ್ ಕೊಡೋದು. ಸೊ ವೆಟರ್ನರಿ ಯೂಸ್ ಜಾಸ್ತಿ ಆದಾಗ ಈ ಪ್ರಾಣಿಗಳು ಏನು ಅವ್ರ ಲಿವರ್ ನಲ್ಲಿ, ಕಿಡ್ನೀಸ್ ನಲ್ಲಿ, ಮಸಲ್ಸ್ ಅಲ್ಲೆಲ್ಲ ಹೋಗ್ಬಿಟ್ಟು ಈ ಡೈಕ್ಲೋಫಿನಾಕ್ ಡೆಪಾಸಿಟ್ಸ್ ಇತ್ತು, ಇದನ್ನ ತಿಂದ ಈ ವಲ್ಚರ್ಗಳು ಕೇವಲ ಮೂರು ದಿನದಲ್ಲೇ ಕಿಡ್ನಿ ಡ್ಯಾಮೇಜ್ ಆಗಿ ಸಾಯಕ್ ಶುರು ಮಾಡಿದ್ರು. ಮತ್ತೆ ಈ ವಲ್ಚರ್ಗಳು ಏನಂತ ಹೇಳಿದ್ರೆ ಒಂಥರ ಏಕಿ ಏಕಪ್ರತಿವೃತ್ತಿಸಿದ್ರು, ಮೋನೋಗೆಮಸ್ ಅಂದ್ರೆ ಒಂದಕ್ಕೆ ಒಂದೇ ಸಂಗಾತಿ ಅನ್ನಂಗೆ ಒಂದೇ ಒಂದು ಮೊಟ್ಟೆ ಇಡೋದು ಆ ರೀತಿ. ಅಂದ್ರೆ ತುಂಬಾ ಜಾಸ್ತಿ ಅದು ಬೇಗ ಬೇಗ ಬಾಗ ಫಾಸ್ಟ್ ಆಗಿ ಪಸರಿಸೋದಿಲ್ಲ ಅದು ಸಂತತಿ. ಆದ್ರೆ ಅದ್ರ ಜೊತೆಗೆ ಇದು ಬೇರೆ ಶುರು ಆಗ್ಬಿಟ್ಟು ಸಡನ್ ಆಗಿ ಏನಾಯ್ತು ಅಂತಂದ್ರೆ ಅಟ್ ಎ ಸ್ಟ್ರೆಚ್ ಸಡನ್ ಆಗಿ ಸತ್ತು. ಹಾಗಾಗಿ ನೋಡಿ, ಇಂಡಿಯಾದಲ್ಲಿ, ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ, ಏಷ್ಯನ್ ಕಂಟ್ರೀಸ್ ಅಲ್ಲಿ ವೆಟರ್ನರಿ ಯೂಸ್ ಆಫ್ ಡೈಕ್ಲೋಫಿನಾಕ್ ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ಬಿಟ್ರು. ಯಾಕಂದ್ರೆ ಈ ಪ್ರಾಣಿಗಳನ್ನ ಯಾರು ಸುಡ್ತಾ ಇರ್ಲಿಲ್ಲ, ಯಾರು ಉಣ್ತಾ ಇರ್ಲಿಲ್ಲ, ಡೈರೆಕ್ಟ್ ಆಗಿ ಸತ್ತರೆ ಅದನ್ನ ಅಲ್ಲೇ ಬಿಟ್ಬಿಡೋರು. ಇದನ್ನ ಈ ವಲ್ಚರ್ಗಳು ತಿಂದ್ಬಿಟ್ಟು ಬದುಕವು ಅಲ್ವಾ. ಸೊ ಇದು ಇದನ್ನ ತಿಂದ್ಬಿಟ್ಟು ಸಾಯಕ್ ಸ್ಟಾರ್ಟ್ ಆದ್ಮೇಲೆ ಏನಾಯ್ತು ಅಂತ ಹೇಳಿದ್ರೆ ಇದನ್ನ ಬ್ಯಾನ್ ಮಾಡಿದ್ರು. ಅಂದ್ರೆ ನೀವು ಯೋಚನೆ ಮಾಡಿ ನೋಡಿ ವೀಕ್ಷಕರೇ, ಈ ತರ ಒಂದು ಲಕ್ಷಗಟ್ಟಲೆ ಇರುವಂತ ಒಂದು ಸಂತತಿ ಆಫ್ ವಲ್ಚರ್ಸ್ ಸಡನ್ ಆಗಿ ಇಷ್ಟೊಂದು ಪ್ರಮಾಣದಲ್ಲಿ ಕಡಿಮೆ ಆಯ್ತು ಅಂತಂದ್ರೆ ಇದಕ್ಕೆ ಈ ಡೈಕ್ಲೋಫಿನಾಕ್ ಒಂದು ಒಂದು ಡ್ರಗ್ಗೆ ಕಾರಣ. ಸೊ ಹಾಗಾಗಿ ನಾನು ತುಂಬಾ ಏನ್ ತಪ್ಪು ಅವಾಗವಾಗ ತಗೊಳ್ಳೋದು ಡೈಕ್ಲೋಫಿನಾಕ್ ಆಗ್ಲಿ ಅಥವಾ ಅದಾಗ್ಲಿ ತಪ್ಪು, ನೀವು ತಗೊಂಡ್ರೆ ನಿಮಗೂ ಆಗ್ಬಿಡುತ್ತೆ ಅಂತ ಹೇಳ ಹೇಳ್ತಾ ಇಲ್ಲ. ಆದ್ರೆ ಪ್ರೊಲಾಂಗ್ಡ್ ಯೂಸ್, ಒಂದು ಮಾತ್ರೆಯಿಂದ ಒಂದ್ ಸ್ವಲ್ಪ ಅದಕ್ಕೆ ರೆಸ್ಟ್ ಒಳಗೆ ನೋವು ಬರೋದೇನೆ ನಮ್ಮ ದೇಹನ ರೆಸ್ಟ್ ಕೊಡ್ಲಿಕ್ಕೆ. ಆದ್ರೆ ಅದಕ್ಕೋಸ್ಕರ ತಗೊಂಡಾಗ ಕಡಿಮೆ ಆಯ್ತು ಅಂದ್ರೆ ಫೈನ್. ಆದ್ರೆ ಪದೇ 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 ಒಂದು ಅಭ್ಯಾಸ ಮಾಡ್ಕೊಂಡಿರೋರು ನಮ್ಮಲ್ಲಿ ನಿಮ್ಮಲ್ಲಿ ಸುಮಾರು ಜನ ಇದ್ದಾರೆ. ಪ್ರತಿಯೊಬ್ರು ಮನೇಲೂ ಸಿಗ್ತಾರೆ. ಸ್ವಲ್ಪ ನೋವುಗಳು ಅಂದ ತಕ್ಷಣ, ತಲೆನೋವು ಬಂದ ತಕ್ಷಣ ಒಂದು ಡೈಕ್ಲೋ ತಗೋ, ಅಥವಾ ಇನ್ನೊಂದು ಅಸೋಕ್ಲೋಫಿನಾಕ್ ತಗೋ, ಅಥವಾ ಇನ್ನೊಂದು ಯಾವ್ದೋ Pain Killer ತಗೋ. ಇದನ್ನೆಲ್ಲ ನಾವು N S A I Ds ಅಂತ ಹೇಳ್ತೀವಿ. ಅಂದ್ರೆ non steroidal anti inflammatory drugs. ಇದರಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ನಾನು ಇದೊಂದು ಎಕ್ಸಾಮ್ ಮುಖಾಂತರ ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳಿದೆ ಅಷ್ಟೇ. ಅದೇ ರೀತಿ ಇದೇ ಎನ್ ಎಸ್ I ಡಿಸ್ ತರಾನೇ ಲ್ಯಾಟ್ರಲ್ ಆಗಿ ನಾವು ಹರ್ಬಲ್ ಮೆಡಿಸಿನ್ಸ್ ನಿಂದ ಅಥವಾ ಕೆಲವು ಹರ್ಬ್ಸ್ ನಿಂದ ನಾವು ತಗೊಂಡ್ರೆ ಯಾವ ಸೈಡ್ ಎಫೆಕ್ಟು ಇರಲ್ಲ, ಯಾವ ರೀತಿಯ ಇದು ಇರಲ್ಲ. ಹಾಗಾಗಿ ಈ ಒಂದು ನ್ಯಾಚುರಲ್ Pain Killers ಯಾವುದು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಬೇಸಿಕಲಿ Pain Killers ಅಂತ ಹೇಳಿದ್ರೆ ನಮ್ಮ ದೇಹದ ಇನ್ಫ್ಲಮೇಷನ್ ಕಡಿಮೆ ಮಾಡುತ್ತೆ, ಅನಾಲ್ಜೆಸಿಸ್ ನ ಉಂಟು ಮಾಡುತ್ತೆ. ಅಂದ್ರೆ ಇನ್ಫ್ಲಮ್ ನಮ್ಮ ದೇಹದಲ್ಲಿ ರಕ್ತ ಉರಿ ಉರಿಯೂತಾನೆ ಒಂದು ಪೇನ್ಗೆ ಕಾರಣ. ನಾವು ಮುಂಚೆನೆ ಹೇಳ್ದಂಗೆ ಪೇನ್ ಬರದೆ ನಾವು ರೆಸ್ಟ್ ಕೊಡ್ಲಿ ಅಂತ ರೆಸ್ಟ್ ಕೊಟ್ರೆ ಸರಿ ಆಗ್ಬೇಕು ಅಂತ ಇರುತ್ತೆ ಅಲ್ವಾ. ಅದೇ ರೀತಿ ಈ Pain Killers ಏನ್ ಕೆಲಸ ಮಾಡ್ತಾವ ಅಂದ್ರೆ ಇದರಲ್ಲಿ COX one COX two inhibitors ಅಂತ ಹೇಳ್ತೀವಿ. ಅಂದ್ರೆ ಅದೊಂದು enzymes, COX one COX two ಒಂದೊಂದು ಎನ್ಸೈಮ್. ಈ ಎನ್ಸೈಮ್ ನ ಅದು ತಡೆಗಟ್ತವೆ ಈ Pain Killers. ಅವಾಗ ಏನಾಗ್ತಂದ್ರೆ ಈ ಎನ್ಸೈಮ್ಸ್ ಉತ್ಪಾದನೆ ಆಗಲ್ಲ, ಇನ್ಫ್ಲಮೇಷನ್ ಆಗಲ್ಲ, ಆಗುತ್ತೆ. ಆದ್ರೆ ಇದು ಕೇವಲ ಟೆಂಪರವರಿ ಮಾತ್ರ. ಅದೇ ರೀತಿ ಇದು ನಾನ್ ಸ್ಟೆರಾಯ್ಡಲ್ ಆಗಿರ್ತವೆ. ಸ್ಟೆರಾಯ್ಡ್ಸ್ ಕೂಡ ಆಂಟಿ ಇನ್ಫ್ಲಮೇಟರಿ, ಆದ್ರೆ ಈ ಕ್ಯಾಟಗರಿಗೆ ಸೇರುವಂತದ್ದು, Pain Killer ಸೇರುವಂತದ್ದು non steroidal anti inflammatory drugs ಅಂತ. ಸೊ ಇದೇ ಎನ್ ಎಸ್ I ಡಿಸ್ ತರ ಸಿಮಿಲರ್ ಆಗಿ ನ್ಯಾಚುರಲ್ ಆಗಿ ನಮ್ಮ ಪ್ರಾಚೀನ ಸಂಸ್ಕೃತಿಯಿಂದ ನಾವು ಯೂಸ್ ಮಾಡುವಂತ ಕೆಲವು ಗಿಡಮೂಲಿಕೆಗಳಲ್ಲಿ ಇದೇ ರೀತಿಯ ಡೈಕ್ಲೋಫಿನಾಕ್ ಇರ್ಬೋದು, ಅಸೋಕ್ಲೋಫಿನಾಕ್ ಇರ್ಬೋದು, ಪ್ಯಾರಾಸಿಟಮಾಲ್ ಇರ್ಬೋದು, ಇದರಲ್ಲಿರುವಂತಹ ಅಂಶಗಳನ್ನೇ ಈ ಒಂದು ಹರ್ಬ್ಸ್ ಗಳಲ್ಲಿ ಇದ್ದು ಅದೇ ತರ ಎಫೆಕ್ಟ್ ನಮ್ಮ ದೇಹಕ್ಕೆ ಉಂಟು ಮಾಡುತ್ತೆ. ಅದರಲ್ಲಿ ಕೆಲವು ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ ಶಲ್ಲಕಿ.
ಶಲ್ಲಕ್ಕಿ ಅನ್ನೋದು ಒಂದು ಬೋಸ್ವೆಲಿಯಾ ಸೆರಾಟಾ ಅಂತ ಹೇಳ್ಬಿಟ್ಟು ಒಂದು ಅದು ಬೊಟಾನಿಕಲ್ ನೇಮು. ಅದರಲ್ಲಿ A K B A alpha keto boswellic acid ಅಂತ ಒಂದು ಅಂಶ ಇರುತ್ತೆ. ಅದು ಪೇನ್ ಕಿಲ್ಲಿಂಗ್ ಆಗಿ ಎಫೆಕ್ಟ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಸಾವಿರಾರು ರಿಸರ್ಚ್ ಪ್ರಕಾರ ಪ್ರೂವ್ ಆಗಿದೆ. ಈ ಶಲ್ಲಕ್ಕಿ ಅನ್ನೋ ಹರ್ಬು ನೀವು ಬೇಕಾದ್ರೆ ಗ್ರಂಥಿಗೆ ಅಂಗಡಿಯಲ್ಲಿ ತಗೊಂಡ್ಬಿಟ್ಟು ಅದನ್ನ ಒಂಥರ ಗಮ್ ತರ, ಅದು ಒಂಥರ ಒಂದು ಮರದ ಒಂದು ಗಮ್ ಅದು ಅದು ಶ ನಿಮ್ ಯಾವುದೇ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತವೆ. ಅದನ್ನ ಬೇಕಾದ್ರೆ ನೀರ್ನ ನೆನೆ ಹಾಕಿ ಕುಡಿಯೋದ್ರಿಂದ ಕೂಡ ನಿಮಗೆ ಕಂಟಿನ್ಯೂಸ್ ಆಗಿ ವರ್ಷಗಟ್ಟಲೆ ತಗೊಂಡ್ರು ಕೂಡ ನಿಮ್ಗೆ ಯಾವ ಸಫಿಷಿಯಂಟ್ ಸೈಡ್ ಎಫೆಕ್ಟ್ಸ್ ಇರಲ್ಲ. ಅದೇ ರೀತಿ ಆಯುರ್ವೇದಿಕ್ ಶಾಪ್ಗಳಲ್ಲಿ ಅದು ಕ್ಯಾಪ್ಸೂಲ್ ಫಾರ್ಮಲ್ಲೋ ಅಥವಾ ಸಿರಪ್ ಫಾರ್ಮಲ್ಲೋ ಕಷಾಯದ ರೂಪದಲ್ಲೋ ಸಿಗುತ್ತೆ. ಸೊ ಅದನ್ನ ತಗೊಂಡು ಈಗ ಆಮವಾತ ಇರ್ಬೋದು, ಆಸ್ಟಿಯೋ ಆರ್ಥೈಟಿಸ್ ನೋಡಿ, ಆಮವಾತ ಅಂದ್ರೆ ರುಮಟಾಯ್ಡ್ ಆರ್ಥೈಟಿಸ್, ಆಸ್ಟಿಯೋ ಆರ್ಥೈಟಿಸ್ ಅಂದ್ರೆ ಸಂಧಿವಾತ, ಈ ಮಂಡಿ ನೋವು ಅಂತ ಬರ್ತದೆ. ಇದು ಕಂಟಿನ್ಯೂಸ್ ಆಗಿ ಬೇಕಾಗುತ್ತೆ ಆಂಟಿ ಇನ್ಫ್ಲಮೇಟರಿ ಇದ್ರಲ್ಲಿ. ಯಾಕಂದ್ರೆ ಅದು ಕಂಪ್ಲೀಟ್ ಆಗಿ ಗುಣ ಅಂತ ಹೇಳಿದ್ರೆ ಒಂದೇ ಸಲಕ್ಕೆ ಸಿಗಲ್ಲ, ಅಂದ್ರೆ ಲಾಂಗ್ ಟರ್ಮ್ ಬೇಕಾಗುತ್ತೆ ಟ್ರೀಟ್ಮೆಂಟ್. ಈ ಲಾಂಗ್ ಟರ್ಮ್ ಡೈಕ್ಲೋಫಿನಾಕ್ ತಗೊಂಡ್ರೆ ನಾನು ನಿಮ್ಗೆ ಹೇಳ್ದಂಗೆ ಪ್ರಾಬ್ಲಮ್ಸ್ ಆಗುತ್ತೆ. ಅದೇ ರೀತಿ ಶಲ್ಲಕ್ಕಿ ತಗೊಂಡ್ರೆ ಅಷ್ಟಾಗಲ್ಲ. ಅದೇ ರೀತಿ ಎರಡನೇದಾಗಿ ಕರ್ಕುಮಿನ್ ಅಂತ ಹೇಳಿದ್ರೆ ಅರಿಶಿನ, ಅರಿಶಿನದ ಕೊಂಬು, ಅರಿಶಿನದ ಕೊಂಬನ್ನ ಚೆನ್ನಾಗಿ ಜಜ್ಬಿಟ್ಟು ಅದನ್ನ ಸುಮಾರು ನಾವು ಅಡುಗೆ ಯೂಸ್ ಮಾಡ್ತಾ ಇದೀವಿ ಇಲ್ಲ ಅಂತಲ್ಲ. ಅದೇ ರೀತಿ ಅದನ್ನ ಒಂಥರ ಹಾಲಿಗೆ ಹಾಕೊಂಡು ಕುಡಿಯೋದ್ರಿಂದನೋ ಅಥವಾ ಅದಕ್ಕೊಂದು ಕಷಾಯ ತರ ಮಾಡ್ಕೊಂಡು ಕುಡಿಯೋದ್ರಿಂದನೋ ಅಥವಾ ಹೆಚ್ಚು ನಿಮ್ಮ ಅಡುಗೆಯಲ್ಲಿ ಯೂಸ್ ಮಾಡೋದ್ರಿಂದನೋ ಈ ಕರ್ಕುಮಿನ್ನ ಅಂಶ ಕೂಡ highest rich anti inflammatory analgesic properties ಅನ್ನ ಹೊಂದಿದೆ. ನಮ್ಮ ದೇಶದಲ್ಲಿ ಹೈಯೆಸ್ಟ್ ಎಕ್ಸ್ಪೋರ್ಟ್ ಆಗದೆ ಈ ಕರ್ಕುಮಿನ್ ಬೇರೆ ದೇಶಗಳಿಗೆ. ಆಕ್ಚುಲಿ ಬೇರೆ ದೇಶಗಳಿಗೆಲ್ಲ ಇದ್ರ ವ್ಯಾಲ್ಯೂ ಗೊತ್ತಾಗಿದೆ, Indian curcumin is the best ಅಂತ ಹೇಳ್ಬಿಟ್ಟು. ಈ ಅರ್ಶಿನದ ಕೊನೆ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬರೋದ್ರಿಂದ ನಿಮ್ಮ ಆಹಾರದಲ್ಲಿ ನೀವು ನ್ಯಾಚುರಲ್ ಆಗಿ ಒಂದು ಆಂಟಿ ಇನ್ಫ್ಲಮೇಟರಿ ನೇಚರ್ ಜಾಸ್ತಿ ಮಾಡ್ಬೋದು. ಮೂರನೇದಾಗಿ ಜಿಂಜರ್. ಜಿಂಜರ್ ಅಂದ್ರೆ ಶುಂಠಿ. ಅದ್ರಲ್ಲಿ ಇರುವಂತ ನಾನು ಸುಮಾರು ವಿಡಿಯೋ ನಿಮಗೆ ಹೇಳಿದ್ದೀನಿ ಜಿಂಜರ್ ನ ಒಂದು ಎಫೆಕ್ಟ್ ಬಗ್ಗೆ. ಅದರಲ್ಲಿ ಜಿಂಜರಾಲ್ ಅಂತ ಇರ್ಬೋದು ಅಥವಾ ಜಿಂಜರಿನ್ ಅಂತ ಇರ್ಬೋದು, ಈ ತರ ಎಲ್ಲ ಪಾಲಿಫಿನಾಲ್ಸ್ ಗಳು ಈ ಜಿಂಜರ್ ನಲ್ಲಿ ಇರುತ್ತೆ. ನೋಡಿ, ಕೆಮ್ಮು, ಶೀತ, ಜ್ವರ, ಚಳಿ ಜ್ವರ ಏನೇ ಬಂದ್ರು ಕೂಡ, ಅಥವಾ ಕೆಮ್ಮು, ನೆಗಡಿ ಇಂಥವೆಲ್ಲ ಆದ್ರೂ ಕೂಡ ದೇಹದಲ್ಲಿ ಇನ್ಫ್ಲಮೇಷನ್ ಆಗ್ತಾ ಇದೆ ಅಂತ ಅರ್ಥ ಅಲ್ವಾ? ಆ ಟೈಮ್ನಲ್ಲಿ ನಿಮ್ಮ ಹಿರಿಯರು, ನಿಮ್ಮ ಮನೆಯಲ್ಲಿ ಇದ್ದವರು ಈ ಶುಂಠಿ ಕಷಾಯ ಮಾಡ್ಕೊಡೋರು. ಯಾಕೆ ಅಂದ್ರೆ ಇದೇ ಕಾರಣಕ್ಕೋಸ್ಕರ. ಯಾಕೆಂತ ಹೇಳಿದ್ರೆ ಅದರಲ್ಲೂ ಕೂಡ ಆಂಟಿ ಇನ್ಫ್ಲಮೇಟರಿ ಗುಣಗಳು ತುಂಬಾ ಇದೆ. ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ ಡೌನ್ ಮಾಡುತ್ತೆ, ಜಾಯಿಂಟ್ ಪೇನ್ಸ್ ನ ಯೂಸ್ ಮಾಡುತ್ತೆ, ಇಮ್ಯೂನ್ ಸಿಸ್ಟಮ್ ನ ಬಿಲ್ಡ್ ಮಾಡುತ್ತೆ. ಈ ಮೂರು ಇರ್ಬೋದು, ಯಾವ್ದು ಶಲ್ಲಕ್ಕಿ ಇರ್ಬೋದು, ಕುರ್ಕುಮಿನ್ ಇರ್ಬೋದು ಅಥವಾ ಜಿಂಜರ್ ಇರ್ಬೋದು, ನಮ್ಮ ದೇಹದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಆಗಿ, ಆಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡೋದ್ರಿಂದ ಒಂದು ಒಳ್ಳೆಯ Pain Killer ಆಗಿ ಕೆಲಸ ಮಾಡುತ್ತೆ. ಮತ್ತು ಇದು ನೀವು ಎಷ್ಟೇ ಲಾಂಗ್ ಟರ್ಮ್ ತಗೊಳ್ಳಿ ಯಾವ ಸೈಡ್ ಎಫೆಕ್ಟ್ಸ್ ಇರಲ್ಲ. ಈ ರೀತಿ ಡೈಕ್ಲೋಫಿನಾಕ್ ತಗೊಳ್ಳೋದ್ರಿಂದ ಕಿಡ್ನಿ, ಲಿವರ್ ಸಂಪೂರ್ಣವಾಗಿ ಹೋಗ್ತಾ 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 ಡ್ಯಾಮೇಜ್ ಮಾಡ್ಕೊಳ್ಳೋದ್ರಿಂದ. ಮತ್ತೆ ಇನ್ನೊಂದು ಹೇಳ್ತೀನಿ ವೀಕ್ಷಕರೇ, ನೀವು ಇವತ್ತು ಐವತ್ತು ಎಂ ಜಿ ತಗೊಂಡಿದ್ರೆ ನಾಳೆ ನಿಮಗೆ ಅದೇ ಡೋಸೇಜ್ ನಲ್ಲಿ ವರ್ಕ್ ಆಗುತ್ತೆ ಅಂತ ಅಲ್ಲ. ಆಕ್ಚುಲಿ ನಾನು ತಗೊಳ್ ಸುಮಾರು ಜನ ಈ ಕಂಪ್ಲೇಂಟ್ ಮಾಡ್ತಾರೆ, ನಾನು ಈ Pain Killer ತಗೊಳ್ತಾ ಇದ್ದೆ, ಆದ್ರೆ ಅದನ್ನ ತಗೊಳ್ತಾ ತಗೊಳ್ತಾ ಇದ್ದೀನಿ, ಆದ್ರೂ ಕೂಡ ಮುಂಚೆ ತಗೊಳ್ತಾ ಇದ್ರೆ ನೋವು ಕಡಿಮೆ ಆಗ್ತಿತ್ತು, ಇವಾಗ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಕಾರಣ ಇದೇನೆ, ಯಾಕಂದ್ರೆ ನಿಮ್ಮ ದೇಹ ಅದಕ್ಕೆ ಒಪ್ಕೊಳ್ಳುತ್ತೆ. ಅದು ಇದರಲ್ಲಿ ಈ ನ್ಯಾಚುರಲ್ Pain Killers ನಲ್ಲಿ ಈ ತರ ಪ್ರಾಬ್ಲಮ್ಸ್ ಬರಲ್ಲ. ನೀವು ನಿಯಮಿತವಾಗಿ ಯೂಸ್ ಮಾಡ್ತಾ ಬಂದ್ರೆ ಜಾಯಿಂಟ್ಗೂ ಸಪೋರ್ಟ್ ಸಿಗುತ್ತೆ, ನಿಮ್ಮ ನೋವುಗಳು ಕಡಿಮೆ ಮಾಡುತ್ತೆ, ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ, ಎಲ್ಲ ಆಗುತ್ತೆ. ಸೊ ಅದೇ ರೀತಿ ಇನ್ನೂ ಸುಮಾರು ಹರ್ಬ್ಗಳಿದೆ. ನಾನು ಹೇಳ್ತಾ ಹೋದ್ರೆ ಈಗ ರಾಸ್ನ ಇರ್ಬೋದು ಅಥವಾ ನಿರ್ಗುಂಡಿ ಇರ್ಬೋದು, ಇದೆಲ್ಲ ನೀವು ಮಾಡ್ಕೊಳ್ಳೋದು ಕಷ್ಟ, ಮನೇಲಿ ತಂದು ಗ್ರಂಥಿಗೆ ಅಂಗಡಿಯಿಂದ ಮಾಡ್ಕೊಳ್ಳೋದು ಕಷ್ಟ. ಅದನ್ನ ಬೇಕಾದ್ರೆ ಆಯುರ್ವೇದಿಕ್ ಶಾಪ್ ನಲ್ಲಿ ನಿಮ್ಗೆ ಅದಕ್ಕೆ ಸಿಗುವಂತ ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. ಈ ರಾಸ್ನ ಇರ್ಬೋದು, ಕುರ್ಕುಮಿನ್ ಇರ್ಬೋದು, ಅಥವಾ ಬೋಸ್ವೆಲಿಯಾ ಸೆಲಾಟ ಶಲ್ಲಕ್ಕಿ ಇರ್ಬೋದು, ಈ ಜಿಂಜರ್ ಇರ್ಬೋದು, ಇದೆಲ್ಲದೂ ಕಾಂಬಿನೇಷನ್ ಅಂತ ಕೆಲವು ಮೆಡಿಸಿನ್ ಸಿಗ್ತವೆ ಎಲ್ಲಾ ಮೆಡಿಕಲ್ಸ್. ನೀವು ಬೇಕಾದ್ರೆ ನೀವು ಅದ್ರದ್ದೊಂದು ಲೇಬಲ್ ಓದ್ ನೋಡಿದ್ರೆ ಇದ್ರಲ್ಲಿ ಯಾವ ಕಂಟೆಂಟ್ ಇದೆ, ಈ ಪೇನ್ ಕಿಲ್ಲಿಂಗ್ ಅಂತ ಯಾವುದೋ ಒಂದು ಕೊಡ್ತಾರೆ ನೋಡಿ. ನೀವೆಲ್ಲ ತುಂಬಾ ಜನ ಎದುರ್ತೀರ ಆಯುರ್ವೇದಿಕ್ ಮೆಡಿಸಿನ್ಸ್ ಏನೋ ಅದು ಇದು ಮಿಕ್ಸ್ ಮಾಡ್ಬಿಡ್ತಾರೆ ಅಂತ. ಅದೇ ಜೆನ್ಯೂನ್ ಕಂಪ್ನಿದು ಜೆನ್ಯೂನ್ ಮೆಡಿಸಿನ್ಸ್ ತಗೊಳ್ಳೋದ್ರಿಂದ, ಕಂಟಿನ್ಯೂಸ್ ಆಗಿ ತಗೊಳ್ಳೋದ್ರಿಂದ ಈ ತರ ಲಾಂಗ್ ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ಸ್ಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನ್ಯಾಚುರಲ್ Pain Killer ಇಂದಾನೆ ನೀವು ತಮ್ಮ ಪ್ರಾಬ್ಲಮ್ನ ಒಂದು ಕಂಟ್ರೋಲ್ ಅಲ್ಲಿ ಹತೋಟಿಯಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ. ಹಾಗಾಗಿ ಕೆಟ್ಟ ಅಭ್ಯಾಸಗಳನ್ನ ಬಿಡಿ, ಒಳ್ಳೆ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ಇದೇ ರೀತಿ ಮತ್ತೊಂದು ವಿಡಿಯೋಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.